ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ನಮಸ್ತೆ ಸರ್.
ಸರ್ ನಮಸ್ಕಾರ, ಇದು ವ್ಯಾಗ್ನರ್ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, 2015ರದ್ದು.
ಹಾಂ.
ಓನರ್ ಮಾತ್ರ ನಾಲ್ಕಾಗಿದೆ ಸರ್.
ಓಕೆ.
ರನ್ನಿಂಗ್ 1,12,000 ಆಗಿದೆ.
1,12,000 ರನ್ನಿಂಗ್ ಆಗಿದೆಯಾ?
Running sir.
Okay, ಮತ್ತು ಟೈರ್ಗಳು sir?
Grey colour, grey colour sir.
ಏನು sir?
Grey colour, grey colour.
Grey colour, okay.
ಹೌದು, ಮತ್ತು AC ಉಂಟು.
ಓಕೆ.
ರನ್ನಿಂಗ್ ಎಲ್ಲ ತೊಂದರೆ ಇಲ್ಲ, ಒಳ್ಳೆಯದುಂಟು.
ಹಾಂ ಸರ್.
ಹಾಂ.
ಮತ್ತು ಗಾಡಿ ಟೈರ್ಗಳು ಸರ್?
ಟಯರ್ ಅದೇ 60-40.
ಓಕೆ, 60% ಮತ್ತು 40% ಇದೆಯಾ ಎರಡೆರಡು ಟೈರು?
ಹೌದು ಸರ್, ಹೌದು ಹೌದು.
ಓಕೆ, ಸ್ಟೆಪ್ನಿ ಇದೆಯಾ ಸರ್?
ಸ್ಟೆಪ್ನಿ ಇದೆ ಸರ್.
ಓಕೆ, ಮತ್ತು ಇಂಜಿನ್ ಕಂಡೀಷನಲ್ಲಿ ಹೇಗಿದೆ ಸರ್ ಇದು?
ಇಂಜಿನ್ ಕಂಡೀಷನ್ ನಮ್ಮ ತಿಳುವಳಿಕೆ ಮಟ್ಟಿಗೆ ತೊಂದರೆ ಇಲ್ಲ.
ಹಾಂ.
ಒಬ್ಬೊಬ್ಬರು ಒಂದೊಂದು ಇದುಂಟಲ್ವಾ?
ಓಕೆ.
ಹಾಂ.
ಅಂದರೆ ನಿಮ್ಮ ಹತ್ರ ಇವಾಗ ಏನೂ ಪ್ರಾಬ್ಲಮ್ ಇಲ್ವಾ? ಗಾಡಿ ಸಖತ್ತಾಗಿದೆಯಾ?
ಇಲ್ಲ ಸರ್, ನಮ್ಮ ಹತ್ರ ಯಾವುದು ಪ್ರಾಬ್ಲಮ್ ಆಗಲಿಲ್ಲ.
ಓಕೆ ಸರ್, ಇದು ಗಾಡಿ ಟಿಂಕರಿಂಗು ಪೇಂಟಿಂಗು ಈ ಥರ ಏನಾರ ಮಾಡಿಸಿದ್ರೆ, ಆಕ್ಸಿಡೆಂಟು ಈ ಥರ ಏನಾರ ಆಗಿದೆಯಾ?
ಅದೆಲ್ಲ ಕರೆಕ್ಟ್ ಉಂಟು ಸರ್, ಟಿಂಕರಿಂಗ್ ಎಲ್ಲ ಕರೆಕ್ಟ್ ಉಂಟು, ಪೇಂಟ್ ಕ್ಲೀನ್ ಉಂಟು.
ಹಾಂ, ಅಲ್ಲ, ಪೇಂಟ್ ಮಾಡಿಸಿದ್ರಾ ಗಾಡಿಗೆ?
ಮತ್ತು ಇಲ್ಲ, ನಾನು ಮಾಡಿಸಿಲ್ಲ, ನಾನು ತಗೊಳ್ಳುವಾಗಲೇ ಹಾಗೆ ಇತ್ತು.
ಓಕೆ, ಎಲ್ಲ ಕರೆಕ್ಟಾಗಿದೆಯಾ ಸರ್? ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಹಾಕ್ಸಿದ್ರಾ ಗಾಡಿಗೆ? ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ನಿಮ್ಮ ಗಾಡಿಗೆ?
ಯಾವ್ದು ಸರ್?
ಗಾಡಿಗೆ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ sir? AC system, power steering, power window ಈ ಥರ? ಸೆಂಟ್ರಲ್ ಲಾಕು?
ಉಂಟು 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 ಉಂಟು, ಫಾರಿನ್ ಉಂಟು ಉಂಟು ಸರ್, ಉಂಟು ಉಂಟು.
ಇದೆಯಾ?
ಇದೆ ಸರ್, ಇದೆ ಸರ್.
ಓಕೆ, ಇವಾಗ ಫುಲ್ ಲೋನಲ್ಲಿರೋದಾ ಕ್ಯಾಶಲ್ಲಿರೋದಾ ಸರ್ ಇದು ಇವಾಗ?
Cash, cash sir.
Full ಕ್ಯಾಶಲ್ಲಿ ಇರೋದಾ, ಲೋನಲ್ಲಿ ಏನಿಲ್ವಾ?
ಲೋನ್ ಇಲ್ಲ ಸರ್, ಲೋನ್ ಇಲ್ಲ.
ಓಕೆ, ಈ ಗಾಡಿಗೆ ಸೆಂಟ್ರಲ್ ಲಾಕ್ ಬರುತ್ತಾ?
ಹಾಂ, ಸೆಂಟ್ರಲ್ ಲಾಕ್ ಉಂಟು ಸರ್.
ಹಾಂ.
ಜಾಸ್ತಿ ನನಗೂ ಅದರದ್ದು ಮಾಹಿತಿ ಇಲ್ಲ.
ಓಕೆ.
ಹಾಂ, ಯಾಕಂದರೆ ನಾನು ನಿಮ್ಮ ಯಾವ್ದು ಸರ್?
ಅದು ಬಿಟ್ಟರೆ AC ಸಿಸ್ಟಮ್ ಅಂತೆಲ್ಲ ಇದೆಯಾ? ಅದು ಬಿಟ್ಟರೆ AC system, power window ಇದೆಯಾ?
ಹಾಂ, ಉಂಟು ಸರ್, ಉಂಟು ಉಂಟು. ನಾಲ್ಕು ವಿಂಡೋದು ಪವರ್ ವಿಂಡೋ ಉಂಟು.
ಓಕೆ, ಏನು ಕೊಡು ಓಕೆ ಸರ್, ಏನು ಕೊಡುತ್ತೆ ಸರ್ ಮೈಲೇಜ್ ಗಾಡಿ?
ನಾ ಎಲ್ಲಿ ಮೈಲೇಜ್ ಕರೆಕ್ಟ್ ನಾವು ಎಲ್ಲ ನೋಡೋದಿಲ್ಲ ಮೈಲೇಜ್, ನಾವು ಅದಕ್ಕೆ ಪೆಟ್ರೋಲ್ ಹಾಕ್ತಾ ಹೋಗ್ತಾ ಹೋಗ್ತೀವಿ ಸರ್. ಪೆಟ್ರೋಲ್ ಮೈಲೇಜ್ ಯಾರು ನೋಡ್ತಾರೆ?
ಓಕೆ, ಹಾಂ, ಓಕೆ, ಹಾಗೆ.
ಹೌದು ಸರ್. ನಮ್ಮದೆಲ್ಲ ಈ ಶಾರ್ಟ್ ರೋಡ್ನಲ್ಲಿ ಅದು ಮೈಲೇಜ್ ಎಲ್ಲ ಹಿಡೀಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ.
ಒಳ ಒಳಗೆ ರೋಡಿನಲ್ಲಿ ಮೈಲೇಜ್ ಎಲ್ಲ ಹಿಡೀಲಿಕ್ಕೆ ಆಗೋದಿಲ್ಲ ಸರ್.
ಓಕೆ ಸರ್, ಓಕೆ, ಹಾಗೆ.
ಹಾಂ ಹಾಂ ಹ್ಞೂ.
ಓಕೆ, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಅಮೌಂಟು?
ಅದು 3.30 ಹೇಳ್ತೇವೆ.
ಹಾಂ.
ಮತ್ತು ಏನಾದರೂ ನೆಗೋಷಿಯಬಲ್ ಮಾಡ್ಬೋದು, 3.20 ತನಕ ಮಾಡ್ಬೋದು.
ಓಕೆ, ಎಷ್ಟು ಹೇಳ್ತೀರಿ ಅಂದರೆ ಮೂರು?
3.30 ಹೇಳ್ತೇವೆ.
ಹಾಂ.
ಮತ್ತು ಪಾರ್ಟಿ ನೋಡಬೇಕಲ್ಲ, ಪಾರ್ಟಿಗೆ ನಾವು ಮತ್ತು ನಾವೇ 3.20 3.30 ಹೇಳಿದರೆ ಆಗ್ತದಾ?
ಓಕೆ, ಹಾಗೆ.
ಅವ್ರು ಬಂದ ಮೇಲೆ ಏನಾದರೂ ಸ್ವಲ್ಪ ಡಿಸ್ಕೌಂಟ್ ಮಾಡ್ಬೋದು ಆಗೋದಾದರೆ.
ಓಕೆ, ಹಾಂ.
ಯಾವುದಕ್ಕೂ ಗಾಡಿ ಅವರಿಗೆ ಚಾಯ್ಸ್ ಆಗಬೇಕಲ್ವ.
ಓಕೆ, ಡಿಸ್ಕೌಂಟ್ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಯಾವ್ದು ಸರ್? ಮಾಡುವ ಸರ್. ನಮಗೆ ನಿಮ್ಮ ಕಡೆ ಅಂತೇಳಿ ನಮಗೆ ಒಟ್ಟಾಗಿ ಪಾರ್ಟಿ ಬಂದವರು ನಮ್ಮವರು ಅಂತೇಳಿ ಭಾವಿಸೋದು ನಾವು.
ಓಕೆ, ಏನು ಮಾಡಿಕೊಡ್ತೀರಾ?
ನಿಮ್ಮ ಕಡೆ
ಫೈನಲ್ ರೇಟ್ ಏನು ಮಾಡ್ಬೇಕಂತೀರಾ?
ಸ್ವಲ್ಪ ಏನಾದರೂ ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
Okay sir, okay. ಎಲ್ಲಿ ಸರ್ ತಮ್ಮ ಲೊಕೇಶನ್ನು?
ನಮ್ಮದು ಮಂಗಳೂರು ಡಿಸ್ಟಿಕ್, ದಕ್ಷಿಣ ಕನ್ನಡ ಜಿಲ್ಲೆ, ಮುಲ್ಕಿ ತಾಲೂಕು, ಹಳೆಯಂಗಡಿ ಗ್ರಾಮ.
ಹಾಂ. ಹಾಂ. Okay sir.
ಮಂಗಳೂರಿನಿಂದ ಇನ್ನು 22 ಕಿಲೋಮೀಟರ್ ಉಂಟು.
ಓಕೆ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸಿಗ್ತೀರಾ?
ಹೌದು ಸರ್, ಹೌದು ಹೌದು.
ಓಕೆ, ಹಾಕಿರ್ತೇನೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡಿ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಆಯ್ತು ಸರ್, ಮಾಡ್ತೇನೆ ಮಾಡ್ತೇನೆ.
Okay, thank you sir.
ನಮ್ಗೆ welcome sir, welcome.
Okay, ಏನು ಹೇಳೋದಿದೆಯಾ?
ಇಲ್ಲ ಸರ್, ಏನು ಹೇಳಲಿಕ್ಕಿಲ್ಲ ಸರ್, ಹೇಳಿ.
Okay, thank you sir.
ಇಡ್ತೇವೆ.